ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ತೋಟದ ಮನೆ ಸುತ್ತಲೂ ಯಾವುದೋ ಕ್ರಿಮಿಕೀಟ ಕೂಗುವ ಸದ್ದು ಬಿಟ್ಟು ಮತ್ಯಾರ ಸುಳಿವಿಲ್ಲ. ಕತ್ತಲಿನ ತೋಟದಲ್ಲಿ ಮರಗಿಡಗಳನ್ನು ಬಿಟ್ಟು ಮತ್ಯಾರೂ ಕಾಣ್ತಿಲ್ಲ. ಸುತ್ತಲೂ ತೆಂಗಿನ ತೋಟ, ಅದರ ಮಧ್ಯೆ ಒಂದು ಹಂಚಿನ ಮನೆ, ಅದರಲ್ಲಿ ಒಂದು ಸಣ್ಣ ದೀಪ ಉರಿತಿತ್ತು. ಕಮ್ ವೈಫಿ ಎಂದು ಕರೆದ. ಲಕ್ಕಿ, ಏನು ಪ್ಲಾನ್ ಇದೆ, ಏನಿದೆಲ್ಲ? ನಂಗೆ ಯಾಕೋ ನಿನ್ನ ಮೇಲೆ ಅನುಮಾನ ಬರ್ತಿದೆ ನೇರವಾಗಿ ಹೇಳಿದ್ಲು. ಅವಳ ಮಾತಿಗೆ ನಕ್ಕವ ಕೈನ ಜೋರಾಗಿ ಎಳ್ಕೊಂಡು ಬಾಗಿಲಾಕಿ ವಿದ್ಯುತ್ತಿನ ದೀಪವನ್ನು ಹಾಕಿದ. ಒಂದು ಹಾಲಿನ ರೀತಿ ಕಂಡಿತ್ತು ಜಾಗ. ಕೂರಲು ಎರಡು ಚೇರು, ಅಲ್ಲಲ್ಲಿ ತೋಟಕ್ಕೆ ಸಂಬಂಧಿಸಿದ ವಸ್ತುಗಳು ಕಂಡವು. ಹಾಗೆ ಪುಟ್ಟ ರೂಮ್ ಒಂದು ಕಂಡಿತ್ತು. ಸಣ್ಣ ಮಂಚವಿತ್ತು. ಅಜ್ಜ ಆಗಾಗ ತೋಟದಲ್ಲೇ ಉಳಿದಾಗ ಮಲ್ಗೋಕೆ ಹಾಕಿದ್ದದ್ದು ಎಂದ. ಹಾಗೆ ಪುಟ್ಟ ಸೌದೆ ಒಲೆ ಇತ್ತು. ತೋಟದಲ್ಲೇ ಏನಾದರೂ ಬೇಕಾದಾಗ ಮಾಡ್ಕೊಂಡು ತಿನ್ನೋಕೆ ಎಂದ. ಸುತ್ತಲೂ ಹಸಿರಿನ ಮಧ್ಯೆ ಪುಟ್ಟ ಮನೆ ಒಂಥರ ಹಿಡಿಸಿತ್ತು ಅವಳಿಗೆ. ಎಲ್ಲೆಡೆ ನೋಡ್ತಾ ಕಿಟಕಿ ತೆರೆದು ಬೀಸುತ್ತಿದ್ದ ತಂಪು ಗಾಳಿಗೆ ಮನಸೋತು ನಿಂತಿದ್ಲು. ಇವತ್ತು ನೀವು ಇಲ್ಲಿಗೇನ ಬಂದಿದ್ದು ಎಂದು ಕೇಳಿದ್ಲು. ಹ್ಮ್ ಎಂದವ ಅವಳ ಪಕ್ಕ ಬಂದು ತಾನು ಗಾಳಿ ತೆಗೆದುಕೊಂಡ. ಇನ್ನು ಹಾಗೆ ನೋಡ್ತಿದ್ದವಳ ಕಂಡು ಕೆಮ್ಮುವ ನಾಟಕ ಮಾಡಿದ. ಆಗ್ಲೇ ಅವಳಿಗೆ ನೆನಪಾಯ್ತು. ಹೇಳಿ ಅಸುರ ಮಹಾರಾಜ್ರೆ, ಏನ್ ಬೇಕು ಎಂದು ಕೇಳಿದ್ಲು. ಅವಳ ಕೈ ಹಿಡಿದು ನಡೆಸಿಕೊಂಡು ಬಂದು ಚೇರ್ ಮೇಲೆ ಕೂತು ಸೊ ವೈಫಿ ಮಾತು ಶುರು ಮಾಡಿದ. ಅದೆಲ್ಲಿಂದ ಬಂತು ಆ ಜೇನು? ಅವನ ಮೊಗದ ಬಳಿಯೇ ಬರ್ತಿತ್ತು. ಒಂದೆರಡು ಬಾರಿ ಕೈ ಆಡಿಸಿ ಓಡಿಸಿದ. ಸೊ ವೈಫಿ, ಈಗ ನಾನೇನು ಕೇಳಿದ್ರು ನೀನು ಕೊಡ್ತೀಯ, ಕೇಳಲ್ಲ ಎಂದಾಗ ಮತ್ತೆ ಬಂದಿತ್ತು. ಮೋಸ್ಟ್ಲಿ ಯಾರೋ ಅಸುರ ಲೋಕದ ಪ್ರಿಯತಮೆ ಇರಬೇಕು ಎಂದು ರೇಗಿಸಿದ್ಲು ಚಾರು ಆ ಜೇನನ್ನ ನೋಡಿ. ಬಾ ವೈಫಿ ಎಂದು ಒಳಗಡೆ ಇದ್ದ ಪುಟ್ಟ ಮಂಚದ ಬಳಿ ಕರ್ಕೊಂಡು ಹೋಗಿ ಹಾಸಿಗೆ ಮೇಲೆ ಕೂತು ಅವಳನ್ನು ಪಕ್ಕ ಕೂರಿಸ್ಕೊಂಡ. ವೈಫಿ, ನೀ ನನಗೆ ನಾಲ್ಕು ಸತಿ ಅವಮಾನ ಮಾಡಿದ್ಯಾ. ಒಂದು ನಾನು ಕಾಲು ಕೊಟ್ಟು ಬೀಳಿಸ್ಲಿಲ್ಲ ಅಂದರೂ ನೀನು ಬೀಳಿಸ್ದೆ ಅಂತ ಬೈದೆ, ಬೀಳಿಸಿ ಅಜ್ಜ ನಿನ್ನ ಟಾರ್ಗೆಟ್ ಮಾಡಬೇಕು ಅಂತ ಅಂದೆ. ಎರಡನೇದು ನಿನ್ನ ಮಾತಾಡ್ಸೋಕೆ ಬಂದರೆ ಅಡುಗೆಗೆ ಏನೋ ಹಾಕ್ತೀನಿ ಅಂತ ಬೈದು ಹೊರಗಡೆ ಹಾಕ್ದೆ. ಮೂರನೇದು ರೂಮಲ್ಲಿ ಬಂದು ಸ್ವಲ್ಪ ಹೊತ್ತು ಮಲಗು ಅಂದರೆ ನಿನ್ನ ದಾರಿಗೆ ಅಡ್ಡ ಹಾಕೋ ಪ್ಲ್ಯಾನ್ ಅಂತ ನಿಂದಿಸ್ದೆ. ನಾಲ್ಕನೇದು ಪಾಷಾಣ ಹಾಕ್ದೆ ಅಂತ ಆರೋಪ ಮಾಡಿದೆ. ಸೊ ನಾಲ್ಕು ಸತಿ ಬೇಜಾರು ಮಾಡಿದ್ಯಾ ಎಂದವನ ನೋಡಿ ಒಪ್ಕೊಳ್ತೀನಿ ಎಂದಳು. ಸೊ ಎನ್ನುತ್ತಾ ಅವಳ ಕೈ ಹಿಡಿದು ಮೇಲೆ ಬೆಸಿ ಎಂದಿನಂತೆ ತನ್ನ ಮೇಲೆ ಕೂರಿಸಿಕೊಂಡವ, ಈಗ ನಾಲ್ಕು ತಪ್ಪು ಒಪ್ಕೊಳ್ತಾ ನನ್ನ ಕೋಪ ತಣ್ಣಗಾಗಿಸ್ಬೇಕು ಎಂದ. ಏನು ಬೇಕು ಕೇಳಿದ್ಲು. ವೈಫಿ ಎಂದಾಗ ಕಣ್ಣು ಬಾಯಿ ಬಿಟ್ಟು ಕೂತಿದ್ಲು, ಏನೋ ಕಾದಿದೆ ಅನ್ನೋದು ಗೊತ್ತಿರುವ ಹಾಗೆ. ತಲೆನೋಯ್ತಿದೆ, let me sleep ಎಂದ. ಮತ್ತೆ ಕ್ಷಮೆ ಎಂದಳು ಮುಖ ಸಪ್ಪೆ ಮಾಡಿ. ತಲೆಗೆ ಮಸಾಜ್ ಮಾಡು ಎಂದ. ನಾನಾ ಎಂದಾಗ ಬೇಡ ಬಿಡು, ಕ್ಷಮೆ ಪಕ್ಕದ ಮನೆ ಹುಡುಗಿಗೆ ಕೊಡ್ತೀನಿ ಎಂದು ಹೆದರಿಸಿದ. ಮಾಡ್ತೀನಿ ಅಸುರ ಎಂದು ಮೆತ್ತಗೆ ಹಾಸಿಗೆ ಹತ್ತಿ ನಕ್ಕಳು. ಮಾಡು ಎಂದ. ಹಾಗೆ ಅವನನ್ನು ಕೂರಿಸಿ ತಲೆ ಒತ್ತುತ್ತಾ ಪ್ರೀತಿಯಿಂದ ಮಸಾಜ್ ಶುರು ಮಾಡಿದ್ಲು. ಆಹಾ ವೈಫಿ, ಈ ಕೈಯಲ್ಲಿ ಇದೇ ಥರ ಮಸಾಜ್ ಮಾಡಿಸ್ಕೊಂಡು ಮಲ್ಗೋಣ ಅನ್ಸುತ್ತೆ ಎಂದುಕೊಂಡ ಲಕ್ಕಿ. ಹೇಗಿದೆ ಲಕ್ಕಿ? ಅರ್ಧ ಗಂಟೆ ನಂತರ ಕೇಳಿದ್ಲು. ಓ ಚಾರು, ತಲೆನೋವು ಮಾಯ, ಯಾಕೋ ಕತ್ತು ನೋವು, ಅಲ್ಲೂ ಒತ್ತು ಪ್ಲೀಸ್ ಎಂದ. ಹ್ಞೂ, ಕ್ಷಮೆ ಇದೆ ಅಲ್ವಾ ಎಂದಾಗ ಎಸ್ ಎಸ್ ಎಂದನು. ಮಸಾಜ್ ಶುರು ಮಾಡಿದ್ಲು. ಈಗ ಅಸುರ? ಇನ್ನು ಅರ್ಧ ಗಂಟೆ ನಂತರ ಕೇಳಿದ್ಲು. ವಾವ್, ಕತ್ತು ನೋವು ಪೋಯ, ಆದರೆ ಯಾಕೋ ಕೈ ನೋವು ಎಂದ. ಕ್ಷಮೆ ಲಕ್ಕಿ ಮತ್ತೆ ಕೇಳಿದ್ಲು. ಪಕ್ಕ ಸಿಗುತ್ತೆ ವೈಫಿ ಎಂದ. ಅಲ್ಲೂ ಒತ್ತಿ ಸೇವೆ ಮಾಡುವಾಗ ನಗುವ ಬಿಬಿ, ಅದು ಹೋಯ್ತು ವೈಫಿ, ನಿನ್ನ ಮಡಿಲಲ್ಲಿ ಮಲಗಬೇಕು ನಾನು ಎಂದ. ಹ್ಞೂ ಮಲಗು ಅಸುರ, ಆದರೆ ಕ್ಷಮೆ ಎಂದಳು. ಹಾಗೆ ಅವಳ ತೊಡೆಯ ಮೇಲೆ ತಲೆ ಹಾಕಿ ಖಂಡಿತ ಸಿಗುತ್ತೆ ಎಂದು ಲಾಲಿ ಹಾಡು ಹಾಡು ವೈಫಿ ಎಂದ. ಹಾಡ ಬರಲ್ಲ ಲಕ್ಕಿ ಎಂದಾಗ, ಓ ಗಂಡನ ಸೇವೆ ಮಾಡೋಕೆ ಕಷ್ಟನಾ, ಕ್ಷಮೆ ಕ್ಯಾನ್ಸಲ್. ಮತ್ತೆ ಕೋಪಗೊಳ್ಳುವ ನಾಟಕ ಆಡಲು ಬೇಡ ಬೇಡ ಹಾಡ್ತೀನಿ ಎಂದು ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮರಾಧಿ ಕಾತು ಆ ಹಾಡಿಗೆ ನಕ್ಕವ ಹಾಗೆ ಕಣ್ಣು ಮುಚ್ಚಿ ತನ್ನ ಅಮ್ಮ ಹಾಡಾಡಿ ಮಲಗಿಸುತ್ತಿದ್ದದ್ದು ನೆನೆದ. ಹಾಗೆ ಅವನ ತಲೆ ತಟ್ಟುತ್ತಾ ಕೂತಿದ್ಲು. ಒಂದು ಹತ್ತು ನಿಮಿಷಕ್ಕೆ ಎದ್ದವ, ಚೆನ್ನಾಗಿದೆ ವಾಯ್ಸ್, ನೈಸ್, ಆದರೆ ಶ್ರುತಿ ಕೆಡ್ತು ಎಂದ. ಕ್ಷಮೆ <laughs> ಎನ್ನುತ್ತೆ ಎನ್ನುವಂತೆ ನಕ್ಕಳು. ಗುರಾಯಿಸಿ ನೋಡಿದ. ಈಗ ಕ್ಷಮಿಸಿದ ಅಸುರ ಎಂದಾಗ, ಛೆ, ಸ್ಯಾಟಿಸ್ಫೈ ಆಗ್ತಿಲ್ಲ ಚಾರು, ಬ್ಯಾಡ್ ಬೈ ಖುಷಿ ಆಗಬೇಕು ಎಂದು ನಾಟಕ ಶುರು ಮಾಡಿದ. ಇನ್ನೇನು ಮಾಡಬೇಕು, ಕೈ ಆಯಿತು, ಕುತ್ತಿಗೆ ಆಯಿತು, ತಲೆ ಆಯಿತು, ಕಾಲು ಒತ್ಬೇಕಾ ಹೇಳು ಅಸುರ ಎಂದಾಗ, ನೋ, ಈ ನಾಟಿ ಬೇಬಿಗೆ ತಪ್ಪಿಗೆ ಸಮಾನವಾದ ಪಪ್ಪಿ ಬೇಕಂತೆ ಎಂದ. ಅಷ್ಟೇನಾ ಎಂದು ಏನು ಎಂದಾಗ ಸರಿಯಾಗಿ ಸಿಕ್ಕಿ ಬಿದ್ದ ಹಾಗೆ ನಗುವ ಲಕ್ಕಿ ಅವನ ಬಲಗೆನ್ನೆ ಎಡಗೆನ್ನೆ ತೋರಿ ಕಿಸ್ಮಿ ಎಂದನು. ಲಕ್ಕಿಗೆ ವ್ಯವಹಾರದ ವಿಚಾರದಲ್ಲಿ ಲಾಭ ನಷ್ಟದ ಬಗ್ಗೆ ಹೇಳ್ಕೊಡ್ಬೇಕಾ? ಕೊಟ್ಟು ತಗೊಳ್ಳೋದು ಕಾಯಂ ಕೆಲಸ. ಕಾಂಟ್ರಾಕ್ಟ್ ಆದರೂ ಸರಿ, ಕಿಸ್ಸಾದರೂ ಸರಿ. ಚೂರು ನಾಚಿಕೆ ಇಲ್ಲದೆಯೇ ಕೇಳಿದ. ಕೇಳಿದ ಚಾರುಗೆ ನಾಚಿಕೆ, ಭಯ, ಕೋಪ ಎಲ್ಲ ಮಿಕ್ಸ್ ಮಸಾಲವಾಗಿ ಭಾವನೆ ಉಕ್ಕಿ ಬಂದಿತ್ತು. ಲಕ್ಕಿ, ಅಂದ್ಕೊಂಡೆ ಇಂಥದ್ದೇನು ಕೇಳ್ತೀಯ ಅಂತ, ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ, ಬಿಡು ನನ್ನ ಎಂದು ಹೇಳಬೇಕು. ಸರಿ, ಇವತ್ತಿಂದ ಈ ಬೀಬಿ ನಿನ್ನಿಂದ ದೂರ ಇರೋಕೆ ಟ್ರೈ ಮಾಡ್ತಾನೆ. ನಾಳೆಯಿಂದ ನಾನು ಸಾನ್ವಿ ಕಾಲೇಜ್ ಹತ್ರ ಹೋಗ್ತೀನಿ, ನೆಟ್ವರ್ಕ್ ಸಿಗುತ್ತೆ, ವರ್ಕ್ ಕೂಡ ಮಾಡ್ಬೋದು, ಬರೋವಾಗ ಅವಳ ಜೊತೆಗೆ ಬರ್ತೀನಿ, ಓಕೆನಾ, ಗೋ ಎಂದನು ನಡು ಬಿಟ್ಟು. ಮತ್ತೆ ಹಾಗೆ ಕೂತವಳು, ಅದು ಲಕ್ಕಿ, ಮುತ್ಬಿಟ್ಟು ಬೇರೇನೂ ಆಗಲ್ವಾ ಎಂದು ಕೇಳಲು, ಕಷ್ಟನಾ ವೈಫಿ ಎಂದು ಕೇಳಿದ. ಹ್ಞೂ ಎಂದಳು. ಡಿಸ್ಕೌಂಟ್ ಕೊಡ್ಲಾ ಎಂದ. ಹ್ಞೂ ಎಂದಳು. ಸರಿ, ಎರಡು ಕಿಸ್ ಕೊಡೋಕೆ ಕಷ್ಟ ಆದರೆ ಒಂದೇ ಕೊಡು, ಲಿಪ್ ಟು ಲಿಪ್ ಎಂದಾಗ ಉಗುಳು ನುಂಗಿದವಳು, ಏನು ಮತ್ತೆ ನಿನ್ನ ಲಾಯಲಿಟಿ ಎಂದು ಕೇಳಿದ್ಲು ದೊಡ್ಡ ಕಣ್ಣು ಮಾಡಿ.
ಸುತ್ತಮುತ್ತ ಯಾರೂ ಇಲ್ಲ, ಇಲ್ಲಿ ನಾನು ನೀನೇ ಎಲ್ಲ. ಸತ್ಯ ನಾನು ಹೇಳೋದಿಲ್ಲ, ಮತ್ತೆ ನೀನು ಹೇಳೋ ಧೈರ್ಯ ಮಾಡಲ್ಲ ಎಂದು ಬಾಯಿಗೆ ಬಂದ ಹಾಡಾಡಿದ್ದ. ಅಸುರ ಎಂದು ಕಿರಿದಾಗಿ ಕೆನ್ನೆಗೆ ತಟ್ಟಿ, ನಿಂಗೆ ಗೊತ್ತು ನಾನು ಕೊಡಲ್ಲ, ಅದಕ್ಕೆ ಈ ಥರ ಹೇಳ್ತಿದ್ಯಾ ಎಂದಾಗ ನಕ್ಕವ, ಎಸ್ ಆ್ಯಂಡ್ ಆಲ್ಸೋ ನನ್ನ ಕೆನ್ನೆಗೆ ಯಾರು ಬೇಕಾದರೂ ಮುದ್ದು ಕೊಡ್ಬೋದು, ಬಟ್ ಲಿಪ್ಸ್ ಮಾತ್ರ ರಿಸರ್ವ್ಡ್. ಸೊ ನೀನು ಆರಾಮಾಗಿ ಈ ಕೆನ್ನೆಗೆ ಕಿಸ್ ಕೊಡಬಹುದು ಎನ್ನುತ್ತಾ ಅವನ ಕೆನ್ನೆ ತೋರಿದ್ದ ಮುತ್ತಿಡು ಎಂದು. ಮೊದಲಿನ ಚಾರು ಆಗಿದ್ರೆ ನೋ ಎಂತಿದ್ಲು, ಕೆನ್ನೆಗೆ ಬಾರಿಸ್ತಿದ್ಲೇನೋ. ಆದರೆ ಏನು ಮಾಡೋಣ, ಚಾರುಗೂ ಅವಳ ಅಸುರನ ಮೇಲೆ ಕಿರಿದಾಗಿ ಒಲವಾಗಿದೆ ಅಲ್ವಾ. ಮತ್ತೆ ನನಗೆ ಒಂಥರ ಆಗ್ತಿದೆ, ಈ ಥರ ಕೊಡೋದು ಕಷ್ಟ ಎಂದು ಅವನ ಹೆಗಲಿಗೆ ಹಣೆಯೂರಿ ಕೊರಗಲು, ವೈಫಿ ನಮ್ಮ ಮಧ್ಯೆ ಇದೆಲ್ಲ ನಡೆದಿದೆ, ಆದರೆ ಅದೆಲ್ಲ ಅಚಾನಕ್ಕಾಗಿತ್ತು, ಈಗ ಸತ್ಯವಾಗಿಯೂ ನಡೆಯುತ್ತೆ. ಕಮಾನ್ ಜಸ್ಟ್ ಚೀಕ್ಸ್ ಕಿಸ್ ಅಲ್ವಾ, ಎರಡು ಬಾರಿ ಕೊಟ್ಟಿದ್ಯಾ ಎಂದು ಕೆನ್ನೆ ತೋರಲು, ಆಗಲ್ಲ ಲಕ್ಕಿ ಎಂದು ಮೇಲೆದ್ದಳು. ಮೊಗದಲ್ಲಿ ಅದೇನೋ ನಾಚಿಕೆ, ಕೆಂಪು ಕೆಂಪು ಆ್ಯಪಲ್ ಆಗಿತ್ತು ಅವಳ ಕೆನ್ನೆ. ಅಯ್ಯೋ ಏನು ವೈಫಿ, ಜಸ್ಟ್ ಕಿಸ್ಗೆ ಇಷ್ಟು ಶೈ, ಇನ್ನೂ ಏನಾದರೂ ಬೇರೆ ಕೇಳಿದರೆ ಎಂದವನ ನೋಡಿ, ಅಲ್ಲ ನಾನು ಮಾಡೋ ಥರದ್ದೇನಾದರೂ ಹೇಳು ಎಂದಾಗ, ಇದೇ ಮಾಡಬೇಕು ಕೊಡಬೇಕು, ಇಲ್ಲ ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ ಅಂತ ಹಾಡು ಹಾಡ್ದ. ಧೈರ್ಯ ಇಲ್ಲ ನನಗೆ ಲಕ್ಕಿ, ಭಯ ಎಂದಾಗ ಅವಳ ಬಳಸಿದ ಬೀಬಿ, ಈ ಹಸುರನಿಗೆ ಬಾರಿಸಿರೋ ಪ್ರಬಲೆಗೆ ಇಂಥದ್ದು ಕಷ್ಟ ಅಂತಾನೇ ಕೊಟ್ಟಿರೋದು, ಕೊಡಲೇಬೇಕು ವೈಫಿ ಎಂದು ಅವಳ ಕೈಯಲ್ಲಿ ತನ್ನ ಕೆನ್ನೆ ಸವರ್ಕೊಂಡ. ಹಸುರ ಪ್ಲೀಸ್ ಇದು ಒಂದ್ಸತಿ ಬಿಟ್ಬಿಡು ಎಂದಾಗ, ಓಕೆ ಸಾನ್ವಿ ಜೊತೆ ಎಂದು ಹೆದರಿಸಿದಾಗ, ಧೈರ್ಯ ಬರೋಕೆ ಏನಾದರೂ ಐಡಿಯಾ ಕೊಡು ಎಂದಳು. Okay just close your eyes, kiss ಮಾಡೋಕ್ಕೆ ಲಿಪ್ಸ್ ಬೇಕು, ಐಸ್ ಅಲ್ಲ, don't touch lips ಎಂದವನ ಮಾತಿಗೆ, ನೀನು ಬಾಯಿ ಪಡ್ಕೊಂಡ್ರು ಲಿಪ್ಸ್ಗೆ ಕೊಡಲ್ಲ ಎಂದಳು. ಹಾಗೆ ನಗುತ್ತಾ ಕೊಂಚ ಧೈರ್ಯ ಹೆಚ್ಚಿಸಿಕೊಂಡು, ಆದರೆ ಒಂದು ಷರತ್ತು, ಕಿಸ್ ಮಾಡುವಾಗ ನನಗೆ ರೀಟೇಕ್ ಕೇಳಬಾರ್ದು ಎಂದಳು. ಓಕೆ ಎಂದು ಅವಳ ಕೈ ಹಿಡಿದು ಪುನಃ ಕೂತು ತನ್ಮೇಲೆ ಕೂರಿಸ್ಕೊಂಡು ಕೆನ್ನೆ ತೋರಿ ನಕ್ಕ. ಅವಳ ಹಿಡಿತ ಮೀರಿದ ಎದೆ ಬಡಿತ, ನಡುಗುತ್ತಿದ್ದ ಕಾಲು ಕೈ, ನಿಲ್ಲಿಸಲಾಗದ ಹೆದರಿಕೆಗೆ ಸಮಾಧಾನ ಮಾಡಲಾಗದೆ ಕಣ್ಣು ಮುಚ್ಚಿ ಕೆನ್ನೆಯತ್ತ ಸಾಗಿದ್ಲು. ಅವಳು ತಡ ಮಾಡಿದ್ರೂ ಸಮಾಧಾನದಿಂದಲೇ ಕಾದು ಕೂತಿದ್ದ ಬೀಬಿ. ಹಾಗೆ ಕಣ್ಮುಚ್ಕೊಂಡು ಹೆದರಿ ಹೆದರಿ ಹತ್ರ ಬಂದವಳ ಹೃದಯದ ಬಡಿತ ನೂರರ ಗಡಿ ದಾಟಿದ್ದು ಅವನಿಗೂ ಕೇಳ್ತಿತ್ತು. ಅವನಿಗೂ ಇದೇನೋ ಹೊಸ ಅನುಭವವೇ. ಹಾಗೆ ಬಲಕೆನ್ನೆ ಮೇಲೆ ತುಟಿಯೂರಿದವಳು ಅವನ ಕಿವಿಯಲ್ಲಿ, ಸಾರಿ ಲಕ್ಕಿ, ನಿಜವಾಗಿಯೂ ಸಾರಿ ಎಂದು ಅವನ ನೋಟ ನೋಡಿದ್ಲು. ಏನೋ ಖುಷಿ ಹುಡುಗನಿಗೆ. How sweet ಎಂದ.
ಇನ್ನೊಂದು ಕೊಟ್ಟರೆ ಕ್ಷಮೆ ಪಕ್ಕ ತಾನೆ ಎಂದು ಕೇಳಿದ್ಲು. Hundred percent, last but not least, ಕೊಡು ಬೇಗ ಎಂದು ಎಡಗನ್ನೆ ತೋರಿದ್ದ. ಕಡೆಯ ಮುತ್ತು ಯಾವ ಅವಾಂತರವಾಗದೆ ಮುಗಿಯಲಿ ಎಂದು ಕಣ್ಮುಚ್ಚಿ ಮನಸ್ಸಲ್ಲೇ ಮಾತಾಡಿಕೊಂಡು ತುಟಿ ಸಾಗಿಸ್ತಿದ್ಲು. ಹಾಗೇ ಬರುತ್ತಿದ್ದ ಆ ಕಿಡಿಗೇಡಿ ಜೇನು ನೋಡಿ, ಅರೆ ಜೇನ್ ಮತ್ಯಾಕೆ ಬಂತು ಎಂದ್ಕೊಂಡು ನೋಡ್ತಿದ್ದ. ಅವನ ಕಣ್ಣ ಮುಂದೆಯೇ ಬಂದು ಕಿರಿಕಿರಿ ಮಾಡೋಕೆ ಶುರು ಮಾಡ್ತು. ಬಲಗೈಯಲ್ಲಿ ಅದಕ್ಕೆ ಬೀಸಲು ಹೋಗಿ ಅದು ಕಣ್ಣ ಬಳಿಯೇ ಬಂದಾಗ ಮೊಗವನ್ನು ಎಡಕ್ಕೆ ತಿರುಗಿಸಿದ ಬೀಬಿ. ಎಡಗೆನ್ನೆಗೆ ಮುತ್ತಿಡಲು ತುಟಿ ಸನಿಹಕ್ಕೆ ತಂದವಳಿಗೆ ಕೆನ್ನೆಯ ಬದಲು ಅವನ ತುಟಿ ಸೋಕಿತ್ತು. ಥಟ್ಟನೆ ಕಣ್ಣು ತೆರೆದಾಗ ಅವನ ಅದರದ ಪ್ರಥಮ ಚುಂಬನ ಅವಳೊಟ್ಟಿಗೆ ಪತನವಾಗಿತ್ತು. ಚಾರು ಬಾಯ್ ಬಡ್ಕೊಂಡ್ರೂ ಕೊಡಲ್ಲ ಅಂದಿದ್ಲು. ಇವ don't touch lips ಎಂದಿದ್ದ. ಆದರೆ ಈಗ ಇದೀಗ ಬಂದ ಸುದ್ದಿ, ಬೀಬಿ ಅವನ ದಿಲ್ಕಿ ರಾಣಿ ದಿಲ್ರುಬಗಾಗಿ ಕೂಡಿಟ್ಟಿದ್ದ ಮುತ್ತು ಪತನವಾಗಿದೆ. ಮುಂದೆ ಬೀಬಿಯ ನಡೆ, ಆ ಮುತ್ತನ್ನು ತನ್ನದಾಗಿಸಿಕೊಂಡ ಪ್ರಬಲೆಯ ರಿಯಾಕ್ಷನ್ ಹೇಗಿರುತ್ತೆ? ಈ ಮುತ್ತಿನಿಂದ ಬೀಬಿ ದಿಲ್ರುಬಾನ ಮರೀತಾನ, ಇಲ್ಲ ಈ ಮುತ್ತಿನಿಂದ ಚಾರು ಬೀಬಿ ಮೇಲೆ ಉಕ್ಕಿರೋ ಅಕ್ಕರೆನ ಪ್ರೀತಿ ಎಂದು ತಿಳಿತಾಳ? ಲಕ್ಕಿ ಎಷ್ಟು ಕಾಟ ಆಟ ಆಡಿಸಿ ಪೀಡಿಸಿ ಕಾಡಿಸಿ ಕಡೆಗೆ ಅವನೇ ಲಾಕ್ ಆದ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಮತ್ತೆ ಸಿಗುವ. Thank you.
Like, share, comment ಮಾಡೋದು ಮರೆಯದಿರಿ.